Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಆರಿ ನೀಡಲ್ಸ್ ನೀಡಲ್ಸ್ ಬಗ್ಗೆ, ಎಲ್ಲ ನೀಡಲ್ಸ್ ಬಗ್ಗೆನೂ ನಮಗೆ ತಿಳಿಸ್ಕೊಡಿ ಅಂತೇಳಿ. ಅದಕ್ಕೋಸ್ಕರ ನೀಡಲ್ಸ್ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ಈಗ ನಿಮಗೆ ನೀಡಲ್ಸ್ ಬಗ್ಗೆ ನಾನು ಈಗಾಗಲೇ ತೋರಿಸಿದ್ದೆ, ಯಾವ್ಯಾವ ನೀಡಲಲ್ಲಿ ನಾವು ಯಾವ ರೀತಿ ವರ್ಕ್ ಮಾಡ್ಬೋದು, ಯಾವ ನಂಬರಲ್ಲಿ ನಾವು ನೀಡಲನ್ನು ತಗೋಬೇಕು, ಮತ್ತು ಕ್ರೋಸ ಕುಚ್ಚಾಕೋದಕ್ಕೆ ಯಾ ಎಷ್ಟನೇ ನಂಬರ್ನ ನೀಡಲನ್ನು ನಾವು ಬಳಸ್ತೀವಿ ಅಂತ ಇದ್ರ ಜೊತೆಲೇ ನಾನು ತಿಳಿಸ್ಕೊಡ್ತಿದ್ದೀನಿ. ಜೊತೆಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕ್ರೋಸ ಕುಚ್ಚುಗಳು ಮಧ್ಯೆ ಮಧ್ಯೆ ವೀಡಿಯೋಸ್ಗಳು ಬರುತ್ತೆ. ನಿಮ್ಮ ಇಂಟ್ರೆಸ್ಟ್ ಮೇಲೆ ನಾವು ವೀಡಿಯೋ ಮಾಡೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಈಗ ಇಷ್ಟು ನೀಡಲ್ಸ್ಗಳಲ್ಲಿ ಈಗ ನನ್ನ ಹತ್ರ ಇರುವಷ್ಟು ನೀಡಲ್ಸ್ ಇವು. ನಾ ಇದಕ್ಕೆ ನಮಗೆ ನೋಡಿ ನಂಬರ್ ಕಾಣಿಸ್ತಿದೆ, fourteen zero point five M M ಅಂತ ಹೇಳಿ ಈ ನೀಡಲು. ಈ ನೀಡಲನ್ನು ನೀವು ಬೇಸಿಕ್ಕಿಂದ ನೀವು ನಾವು ಬೇಸಿಕ್ ಆರಿ ವರ್ಕ್ ಕಲಿಯೋದ್ರಿಂದ ಹಿಡಿದು ನಮ್ಮ ಅಡ್ವಾನ್ಸ್ ಲೆವೆಲ್ವರೆಗೂ ಇದನ್ನು ಉಪಯೋಗಿಸ್ಕೋಬೋದು ಥ್ರೆಡ್ ವರ್ಕ್ ಮಾಡೋದಕ್ಕೆ ನಾವು. ಅದ್ರ ಜೊತೆಗೆ ನಾವು ಇಲ್ಲಿ ನೋಡಿ, ಇದು ಐರನ್ ನೀಡಲ್ ಅಂತ ಸಿಗುತ್ತೆ. ಇದಕ್ಕೆ ಯಾವುದೇ ನಂಬರ್ಸ್ ಇರಲ್ಲ. ಈ ನಂಬರ್ಸ್ ಇಲ್ಲದೆ ಇರುವಂಥದ್ದನ್ನು ನೀವು ಪ್ರಾಕ್ಟೀಸ್ ಎಲ್ಲ ಆದ ನಂತರ ಇದು ತುಂಬ ಸಣ್ಣದಾಗಿರುತ್ತೆ, ನಿಮಗೆ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದನ್ನು ನಾವು ನಾವು ಕಲ್ತಾದ ನಂತರ, ನಮಗೆ ಗ್ರಿಪ್ ಸಿಕ್ಕಾದ ನಂತರ ನಾವು ಈ ನೀಡಲನ್ನು ಉಪಯೋಗಿಸ್ಕೋಬೋದು. ಇದು ಬೀಡ್ಸ್ ಹಾಕೋದಕ್ಕೂ ಆಗುತ್ತೆ, ಜೊತೆಗೆ ನಮಗೆ ಥ್ರೆಡ್ ವರ್ಕ್ ಮಾಡೋದಕ್ಕೂ ಆಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಇದು ಇದು ಬಂದು ನಮಗೆ ಟ್ವೆಂಟಿ ತ್ರೀ ಇಪ್ಪತ್ತ್ಮೂರನೇ ನಂಬರ್ ಸೂಜಿ ಅಂದ ನೀಡಲ್ ಅಂತಂದರೆ ನಿಮಗೆ ಕೊಡ್ತಾರೆ. ಆರಿ ನೀಡಲ್ ಅಂದರೆ ಇಪ್ಪತ್ತ್ಮೂರನೇ ನಂಬರ್ ಏನಕ್ಕೆ ಅಂದರೆ ಇದು ಸ್ವಲ್ಪ ಇದ್ರ ಫೇಸ್ ಏನಿದೆಯಲ್ಲ ಇದು ಸ್ವಲ್ಪ ಸಣ್ಣದಾಗಿರುತ್ತೆ. ನಮಗೆ ಇದೆಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ, ಈ ಐರನ್ ನೀಡಲ್ಲೆಲ್ಲ ಮೇಂಟೈನ್ ಮಾಡೋಕ್ಕೆ ಬರಲ್ಲ ಅನ್ನುವಂತಾಗ ನಾವು ಇದನ್ನು ತಗೊಂಡ್ರೆ ಇಪ್ಪತ್ತ್ಮೂರನೇ ನಂಬರ್ ಸೂಜಿಯನ್ನು ನೀಡಲನ್ನು ತಗೊಂಡ್ರೆ ನಮಗೆ ಬೀಡ್ಸ್ ವರ್ಕ್ ಮಾಡೋದಕ್ಕೆ, ಬೀಡ್ಸನ್ನು ಹಾಕೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇಪ್ಪತ್ತ್ಮೂರನೇ ನೀಡಲ್ನ ಇದನ್ನು ಒಂದು ಪೆನ್ಗಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಬೀಡ್ಸ್, ಸಣ್ಣ ಸಣ್ಣ ಬೀಡ್ಸನ್ನು ಯೂಸ್ ಮಾಡುವಾಗ ಇದನ್ನು ತಗೊಳ್ಳೋದು. ಇಲ್ಲಾಂದರೆ ನೋಡಿ, ನಾ ಎರಡು ನೀಡಲನ್ನು ಇಟ್ಕೊಂಡಿದ್ದೀನಿ. ಇದು ವರ್ಕ್ ಮಾಡುವಂಥ ನೀಡಲ್ ನೀವು ನೋಡ್ಬೋದು. ಈ ದಾರಗಳೆಲ್ಲ ಸುತ್ತಿಟ್ಕೊಂಡಿದ್ದೀನಿ. ನನಗೆ ಕೈ ಗ್ರಿಪ್ಪು ಸಿಕ್ಕಲಿ, ನೀಟಾಗಿ ಬೇಗ ಬೇಗ ಸ್ಟಿಚ್ ಆಗಲಿ ಅಂತೇಳಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಉಪಯೋಗಿಸ್ತಾ ಇರುವಂಥ ನೀಡಲ್ಗಳು ಇವಿದಿಷ್ಟೇ ನೀಡಲ್ಗಳನ್ನೇ ನಾನು ಇಟ್ಕೊಂಡಿರುವಂಥದ್ದು. ನಮಗೆ ಏನು ಅಂತ ಅಷ್ಟೊಂದು ನೀಡಲ್ಸ್ ಎಲ್ಲ ಬೇಕು ಅನ್ನೋ ಅವಶ್ಯಕತೆ ಖಂಡಿತ ಇಲ್ಲ. ಈಗ ನೋಡಿ, ಇಪ್ಪತ್ತ್ಮೂರನೇ ನಂಬರ್ದೊಂದು ಮತ್ತು fourteen zero point five M M ಅಂತ ಅದನ್ನೊಂದು ಅಲ್ಲಿ ನೋಡಿ ತೋರಿಸಿದ್ನಲ್ಲ, ಇದನ್ನು ನಾನು ತೆಗೆದಿಟ್ಕೊಂಡ್ರೆ ಈಗ ಸದ್ಯಕ್ಕೆ ನಿಮಗೆ ಪ್ರಾಕ್ಟೀಸ್ ಲೆವೆಲಲ್ಲಿ ಇರುವಂಥವರಿಗೆ ಸಾಕಾಗತ್ತೆ. ಅದರಲ್ಲೇ ನಾವು ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು. ಇವಿಲ್ಲ ಅಂತಂದ್ರೂ ಇದರಲ್ಲೇ ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು. ಅಂದರೆ ನಮಗೆ ಬೇಗ ಬೇಗ ಆಗಬೇಕು. ಈಗ ನೋಡಿ, ಏನಕ್ಕೆ ಇದನ್ನು ತಗೊಳ್ಳೋದು ಅಂತಂದರೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಇಷ್ಟು ಈ ನೀಡಲ್ಗೆ ಬಂದು ಸಣ್ಣಗಿರುವಂಥ ಫೇಸ್ ಇಷ್ಟೇ ಇದೆ. ಇದರಲ್ಲಿ ಒಂದು ಏಳೆಂಟು ಅಷ್ಟು ಆಗೋದಿಲ್ಲ ಬೀಡ್ಸ್ಗಳು, ಒಂದು ಐದಾರು ಬೀಡ್ಸನ್ನು ಹಿಡಿಬೋದು. ಇದ್ರೂ ನೋಡಿ ಇದು ಎಷ್ಟು ದೊಡ್ಡದಾಗಿದೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನಾವು ಬೀಡ್ಸನ್ನು ಇನ್ಸಲ್ಟ್ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡಾಗ ನಮಗೆ ಫಾಸ್ಟಾಗಿ ವರ್ಕನ್ನು ಮಾಡೋದಕ್ಕೆ ಆಗತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಬಳಸುವಂಥದ್ದು. ಇಲ್ಲಾಂದರೆ ಇದನ್ನು ಇದರಲ್ಲೇ ನಾವು ಬೀಡ್ಸ್ ವರ್ಕು ಮತ್ತು ಥ್ರೆಡ್ ವರ್ಕು ಎಲ್ಲವನ್ನು ಮಾಡ್ಬೋದು. ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ಈ ಸ್ವಲ್ಪ ನಿಧಾನ ಆಗ್ಬೋದು, ಯಾಕೆಂದರೆ ಒಂದು ಐ ಐದು ಬೀಡ್ಸನ್ನು ತಗೊಂಡಿರ್ತೀವಿ, ಅದನ್ನು ತೀರಾದ ನಂತರ ಪುನಃ ನಾವು ಅದನ್ನು ಇನ್ಸಲ್ಟ್ ಮಾಡ್ಕೋಬೇಕು, ಪುನಃ ಹಾಕಬೇಕು. ಅದರಿಂದ ಇದರಲ್ಲಿ ಒಂದು ಹತ್ತು ಮೇಲೇ ಹಿಡಿಯುತ್ತೆ ಇದು ಸಣ್ಣದಾಗಿರೋದ್ರಿಂದ ಇಲ್ಲಿಂದ ಇಲ್ಲಿವರೆಗೂ. ಅದಕ್ಕೋಸ್ಕರನೇ ಇದನ್ನು ಬಳಸ್ಕೊಳ್ಳೋದು, ಬೇಗ ನಮಗೆ ಕೆಲಸ ಆಗತ್ತೆ ಅಂತೇಳಿ. ಅದಕ್ಕೋಸ್ಕರ ಈಗ ನೀವು ಈಗ ತಾನೇ ಕಲಿತಾ ಇರುವಂಥವರಿಗೆ ಈ ನೀಡಲ್ಲೇ ಸಾಕಾಗತ್ತೆ. ಫೋರ್ಟೀನ್ ನೀಡಲ್ ಒಂದು ಟ್ವೆಂಟಿ ತ್ರೀ ಅಂತ ಬರುತ್ತೆ, ಅದನ್ನು ನೀಡಲ್ ಒಂದು ತಗೊಂಡ್ರೆ ನಿಮಗೆ ಸಾಕು. ಇದಿಷ್ಟು ಆರಿ ನೀಡಲ್ದು ನಿಮಗೆ ಇನ್ಫಾರ್ಮೇಷನು. ಇದ್ರ ಜೊತೆಗೆ ನಾವು ಕ್ರೋಸ ಕುಚ್ಚು ಹಾಕೋದಕ್ಕೆ ಕ್ರೋಸ ಕುಚ್ಚು ಹಾಕೋದಕ್ಕೆ ಎಷ್ಟನೇ ನಂಬರ್ ಸೂಜಿ ಆಗತ್ತೆ ಅಂತಂದರೆ ನೋಡಿ, ಎಂಟನೇ ನಂಬರಿಂದ ಎಂಟನೇ ನಂಬರ್ ನೀಡಲನ್ನು ಮಾಡ್ಬೋದು. Eight zero point nine M M ಅಂತ ಬರುತ್ತೆ ಅದು. ಇಲ್ಲ ಅಂತಂದರೆ ಇಲ್ಲಿ ನೋಡಿ ten zero point seven M M ಅಂತ ಬರುತ್ತೆ, ಸೆವೆನ್ ಫೈವ್ ಎಮ್ ಎಮ್ ಅಂತ ಇದು. ಇದಕ್ಕೆ ಅದ್ರ ಜೊತೆಗೆ ಇಲೆವೆನ್ ಹನ್ನೊಂದನೇ ನಂಬರು ಹನ್ನೊಂದನೇ ನಂಬರ್ದು ಸೂಜಿ ಬರುತ್ತೆ ನೀಡಲ್ಲು. ಇಲ್ಲಿ ನೋಡಿ ಹನ್ನೊಂದನೇ ನಂಬರ್ ನೀಡಲ್ ಬರುತ್ತೆ. ಇದು ಮೂರು ಆಗತ್ತೆ. ಪರ್ಫೆಕ್ಟಾಗಿ ನಮಗೆ ಆಗುವಂಥದ್ದು ಬಂದು ಟೆನ್ ನಂಬರ್ ಟೆನ್ ಅಂತ ಹೇಳಿದ್ರೆ ನಿಮಗೆ ಕೊಡ್ತಾರೆ. Ten zero point seven five M M ಅಂತೇಳಿ ಇದನ್ನು ತಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ನಾವು ಕ್ರೋಸ ಕುಚ್ಚನ್ನು ಹಾಕೋದಕ್ಕೆ ಈ ನೀಡಲನ್ನು ಆರಾಮಾಗಿ ಬಳಸ್ಕೋಬೋದು, ಕಂಫರ್ಟಬಲ್ ಆಗಿರುತ್ತೆ. ಇದು ಇಲ್ಲ ಅಂತಂದ್ರೂ ನಮ್ಮ ಹತ್ರ ಇವಿವೆ ಅಂದರೂ ಖಂಡಿತ ಹಾಕ್ಬೋದು. ಅಂದರೆ ನಮಗೆ ನೀಟಾಗಿ ಕಂಫರ್ಟಬಲ್ ಆಗಿರುವಂಥದ್ದು ಟೆನ್ ನಂಬರ್ ಅಂತ, ಟೆನ್ ನಂಬರಿನ ನೀಡಲ್ಲು. ಅದಕ್ಕೋಸ್ಕರ ಇದಿಷ್ಟನ್ನು ಇದಕ್ಕೆ ಬಳಸ್ಕೋತೀನಿ ನಾನು. ಕ್ರೋಸ ಕುಚ್ಚಿಗೆ ಇವನ್ನು ಬಳಸ್ತೀನಿ. ನನ್ನ ಆರಿ ವರ್ಕ್ಗೆ ನಾನು ಬಳಸುವಂಥದ್ದು ಜಾಸ್ತಿ. ನಾನು ನೀವು ಎಲ್ಲ ವೀಡಿಯೋಸಲ್ಲೂ ನಾನು ವೀಡಿಯೋ ನಿಮಗೆ ವೀಡಿಯೋ ತೋರಿಸುವಾಗ ಜಾಸ್ತಿ ಪೆನ್ನಲ್ಲಿ ನಾನು ನನ್ನ ಪ್ರೀವಿಯಸ್ ವೀಡಿಯೋನು ನೀವು ಅಬ್ಸರ್ವ್ ಮಾಡ್ಬೋದು. ನಾವು ಪ್ರೀವಿಯಸ್ ವೀಡಿಯೋದಲ್ಲೂ ನಾನು ಜಾಸ್ತಿ ನಾನು ವೀಡಿಯೋಗೆಲ್ಲ ಬಳಸುವಂಥದ್ದು ಈ ಪೆನ್ನಿಗೆ ಹಾಕಿರುವಂಥದ್ದು. ಯಾಕೆ ಅಂತಂದರೆ ಹೊಸ್ದಾಗಿ ನೋಡ್ತಾ ಇರ್ತೀರ, ಹೊಸ್ತ ಹೊಸ್ದಾಗಿ ವೀಡಿಯೋಸನ್ನು ಈಗ ಮಾಮೂಲಿ ನೋಡುವಂಥವರೇ ಅಲ್ಲದೆ ಹೊಸ್ದಾಗಿ ನೋಡುವಂಥವ್ರು ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ನನ್ನ ಹಳೆ ವ್ಯೂವರ್ಸ್ ಹತ್ರ ಗೊತ್ತಿರುತ್ತೆ ಪೆನ್ನಲ್ಲಿ ಏನಕ್ಕೆ ಅಂದರೆ ನೀಟಾಗಿ ಗ್ರಿಪ್ ಸಿಗಲಿ ಅಂತೇಳಿ ನಾನು ಹಾಕ್ಕೊಂಡಿರ್ತೀನಿ. ಅದನ್ನು ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ಜಾಸ್ತಿ ಪೆನ್ನಲ್ಲೇ ಯೂಸ್ ಮಾಡಿ ವರ್ಕನ್ನು ಮಾಡುವಂಥದ್ದು. ನಾನು ವೀಡಿಯೋ ಎಲ್ಲವನ್ನು ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ವಲ್ಲ ನೋಡಿ, ನಾನು ಜಾಸ್ತಿ ನೋಡಿ ಇದೆಲ್ಲ ಬಿಚ್ಕೊಂಡ್ಬಿಟ್ಟಿದೆ, ಇದೆಲ್ಲ ರೆಡಿ ಮಾಡ್ಕೋಬೇಕು ನಾನು.
ಇದನ್ನು ಜಾಸ್ತಿ ಉಪಯೋಗಿಸುವಂಥದ್ದು ನಾನು ಈ ನೀಡಲ್ಸ್ಗಳು ಬೇಗ ಆಗತ್ತೆ ಅಂತೇಳಿ. ಈ ಐರನ್ ನೀಡಲ್ ಅಂದರೆ ನಿಮಗೆ ಕೊಡ್ತಾರೆ, ಬೀಡ್ಸ್ ಹಾಕೋದಕ್ಕೆ ಅಂತಂದರೆ ಐರನ್ ನೀಡಲ್ ಕೊಡ್ತಾರೆ. ಜೊತೆಗೆ ಐರನ್ ನೀಡಲ್ನ ವರ್ಕ್ ಮಾಡೋದಕ್ಕೆ ಬೇಕು, ಥ್ರೆಡ್ ವರ್ಕು ಅಂದರೂ ಅದಕ್ಕೂ ಕೊಡ್ತಾರೆ. ಅದು ಸ್ವಲ್ಪ ಇಲ್ಲಿ ಏನಿದೆಯಲ್ಲ ಫೇಸು ಸ್ವಲ್ಪ ದಪ್ಪ ಇರುತ್ತೆ, ಇದು ಸಣ್ಣ ಇರುತ್ತೆ. ಸಣ್ಣ ಏನಕ್ಕಿರುತ್ತೆ, ಬೀಡ್ಸ್ ಎಲ್ಲ ಒಳಗಡೆ ಹೋಗ್ಬೇಕು ನೋಡಿ, ಅದಕ್ಕೋಸ್ಕರ ಇದು ಸಣ್ಣ ಇರುತ್ತೆ. ಇಷ್ಟು ಏನು ಆರಿ ನೀಡಲ್ ಅಥವಾ ಕ್ರೋಸ ಕುಚ್ಚಿಗೆ ಬಳಸುವಂಥ ನೀಡಲ್ಸ್ಗಳ ಮಾಹಿತಿ. ಇದರಲ್ಲಿ ಏನಾರ ಡೌಟ್ಸ್ ಇತ್ತು ಅಂದರೆ ನಿಮಗೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಜೊತೆಗೆ ಆ ನೀಡಲ್ ಈ ನೀಡಲ್ ಅಂತೆಲ್ಲ ತಲೆ ಕೆಡ್ಸ್ಕೊಕೆ ಹೋಗಬೇಡಿ. ಫೋರ್ಟೀನ್ ನಾನು ಈಗಾಗಲೇ ನಂಬಲ್ಲಿ ನಂಬರ್ ಹೇಳಿದ್ದೀನಲ್ಲ, fourteen zero point five M M ಒಂದು ನೀಡಲ್ ಆದರೆ ನಮಗೆ ಏನು ಬೀಡ್ಸನ್ನು ಹಾಕೋದಕ್ಕೆ ಟ್ವೆಂಟಿ ತ್ರೀ ಅಂತ ಕೇಳಿದ್ರೆ ನಮಗೆ ನೀಡಲ್ ಕೊಡ್ತಾರೆ ಆರಿ ವರ್ಕ್ಗೆ. ಅವೆರಡನ್ನು ಉಪಯೋಗಿಸ್ಕೊಂಡ್ರೆ ನೀವು ಆರಿ ಆರಿ ವರ್ಕನ್ನು ಕಲಿಬೋದು. ಕಲ್ತಾದ ನಂತರ ನಮಗೆ ಫಾಸ್ಟಾಗಿ ಬೇಕು ಅಂತಂದರೆ ಐರನ್ ನೀಡಲ್ ಅಂತ ಕೇಳಿ ಕೊಡ್ತಾರೆ. ಬೀಡ್ಸ್ ಹಾಕೋದಕ್ಕೆ ಅಂತೇಳಿ ಅದಕ್ಕೆಲ್ಲ ಯಾವುದೇ ನಂಬರ್ ಇಲ್ಲ. ಈ ರೀತಿ ಕೇಳಿದ್ರೆ ಸಾಕು, ಇಷ್ಟು ಕೊಡ್ತಾರೆ. ಇಷ್ಟು ನೀಡಲ್ ನಿಮ್ಮ ಹತ್ರ ಇದ್ದರೆ ಸಾಕು. ಇದಕ್ಕೆ ಜಾಸ್ತಿ ಸಾವಿರಾರು ರೂಪಾಯಿ ಬಂಡವಾಳ ಹಾಕಬೇಕು ಅಂತಿಲ್ಲ. ಒಂದು ನೀಡಲ್ಲಿನ ಬೆಲೆ ಇದರಲ್ಲಿ ಬಂದು ಟ್ವೆಂಟಿ ರುಪೀಸ್ ಅಷ್ಟೇ. ಇದು ಬಂದು ಟೆನ್ ರುಪೀಸ್ ಆಗುತ್ತೆ ಅಷ್ಟೇ. ನಿಮ್ಮ ಪ್ಲೇಸ್ ಡಿಫೆನ್ಸ್ ಏನಿದ್ದರೆ ಒಂದು ಎರಡು ಮೂರು ಅಥವಾ ಐದು ರೂಪಾಯಿ ಹೆಚ್ಚು ಕಡಿಮೆಯಲ್ಲಿ ಇರ್ಬೋದು ಅಷ್ಟೇ. ನಮ್ಮ ಕಡೆ ನಾವು ತಗೊಳ್ಳುವಂಥದ್ದು ಟ್ವೆಂಟಿ ರುಪೀಸ್, ಇದು ಬಂದು ಟೆನ್ ರುಪೀಸ್ ಇರುತ್ತೆ ಅಷ್ಟೇ. ಇವು ಎಲ್ಲ ನೀಡಲ್ಸು ಟ್ವೆಂಟಿ ರುಪೀಸೇ ಇರುತ್ತೆ. ಇಷ್ಟು ನೀವು ಬಂಡವಾಳ ಹಾಕೊಂಡ್ರೆ ಸಾಕಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ, ಆದಷ್ಟು ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸನ್ನು ನೋಡಿ ಅಂತ ಹೇಳ್ತಾ ಧನ್ಯವಾದಗಳು. Thank you for watching.